ನಾಗೇಂದ್ರ ಸೂಚನೆ ಮೇಲೆ ಹಣ ವರ್ಗಾವಣೆ ಆಗಿದೆ ಅಂತ ಉಲ್ಲೇಖ ಆಗಿದೆ.
ಇರ್ಬೋದೇನು, ನೋಡಿಲ್ಲ ನಾನು. ನಾನು ಇಡೀ ರಿಪೋರ್ಟ್ ಏನು ನಮಗೇನು ಬಂದಿಲ್ಲ ಯಾವುದು.
ಎಸ್ I T ಮಾಡಿದ್ರಲ್ಲಿ ಅವ್ರ ಹೆಸರೇ ಇರಲಿಲ್ಲ.
ಇಲ್ಲ, ಅವ್ರು ಇರಲಿಲ್ಲ ಅಂತ ಆ- ಆ ಸಂದರ್ಭದಲ್ಲಿ ಅವರು ಇನಿಷಿಯಲ್ ಇನ್ವೆಸ್ಟಿಗೇಷನ್ ಅಲ್ವಾ ಅದು, ಅದರಲ್ಲಿ ಇರಲಿಲ್ಲ ಅಂತ ಅವರು ಹೇಳಿದ್ದಾರೆ.
ರಿಪೋರ್ಟ್.
ಈಗ ಇ ಡಿನವ್ರು ಇದೆ ಅಂತ ಹೇಳಿದ್ರೆ ಅದೇ ಆಗುತ್ತೆ. ಅವರು ಚಾರ್ಜ್ ಶೀಟ್ ಹಾಕ್ಬೇಕಲ್ಲ.
ಒಂದೇ ಕೇಸು ಎರಡು ಡಿಫ್ರೆಂಟ್.
ಏನು ಮಾಡ್ತೀರಿ? ಇ ಡಿನವರು ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ, ಆಮೇಲೆ ಸಿ ಬಿ ಐನವರು ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ, ಆ, ನಾವು ಎಸ್ ಐ ಟಿನವರು ಇನ್ವೆಸ್ಟಿಗೇ ಮೂರು ಮೂರು ಏಜೆನ್ಸಿ ಇನ್ವೆಸ್ಟಿಗೇಷನ್ ಇದೆ.
ಸರ್, ಈಗ I T E D ರಾಜಕೀಯ ಪ್ರೇರಿತ ಅಂತ ಆರೋಪ ಮಾಡ್ತಾ ಇದ್ರು. ಈಗ ಚಾರ್ಜ್ ಶೀಟ್ ಸಲ್ಲಿಕೆ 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 ಮಾಡಿರೋದು ಕೂಡ ರಾಜಕೀಯ ಪ್ರೇರಿತ ಅಂತನಾ ಏನು?
ಅದನ್ನು ನೋಡಬೇಕು, ಯಾಕೆಂದರೆ ನಾನು ರಿಪೋರ್ಟ್ ನೋಡಿಲ್ಲ. ಈಗ ನೀವು ಹೇಳಿದ್ದೆ ಕೇಳಿದ್ದೆ ಅಷ್ಟೇ. ನನಗೆ ರಿಪೋರ್ಟ್ ಏನು ಯಾವುದು ನಮ್ಮ ಡಿಪಾರ್ಟ್ಮೆಂಟಿಗೆ ಯಾವುದು ರಿಪೋರ್ಟ್, ನಮ್ಮ ಸರ್ಕಾರಕ್ಕೇನು ರಿಪೋರ್ಟ್ ಬಂದಿಲ್ಲಲ್ಲ.